ಏನು ಮೋದಿ ಅವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ ಸಂತೋಷ್ ಲಾಡ್, ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ. ಮೊನ್ನೆ ಹೋಗೇನೋ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನ ವಾಪಸ್ ಕರ್ಕೊಂಡ್ ಬಂದೆ ಕರ್ಕೊಂಡ್ ಬಂದೆ ಅಂತ ಏನೋ ಎದೆ ಬಡ್ಕೋತಿದ್ರಲ್ಲ, ಯಾರ್ರಿ ನಿಮಗೆ ಕರ್ಕೊಂಬರಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದು? ಅವತ್ತು ನಮ್ಮ ಭಾರತ ಸರ್ಕಾರ, ಮೋದಿ ಅವರ ಸರ್ಕಾರ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನೀವೇ ಹೋಗಕ್ ಆಗ್ತಿರ್ಲಿಲ್ಲ ರೀ. ಅವ್ರನ್ನೇನೋ ಕರ್ಕೊಂಬಂದ್ಬಿಟ್ಟೆ ಇಲ್ಲಿಂದ ಫ್ಲೈಟ್ ಅಲ್ಲಿ ಹೋದೆ ಕರ್ಕೊಂಬಂದ್ಬಿಟ್ಟೆ ನಾನ್ ತಂದೆ ನಾನ್ ತಂದೆ ಅಂತ ಹೇಳ್ತಿರಲ್ಲ, ಅಲ್ಲಿ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಟ್ಟಿದ್ ಮೋದಿ ಅವರು. ಮೋದಿ ಅವರಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಕತಾರ್ ಯುದ್ಧ ನಡೆದಾಗ ಅದ್ರ ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಮಧ್ಯದಲ್ಲಿ ಟೂ ಅವರ್ಸ್ ಗ್ಯಾಪ್ ತಗೊಂಡು ಇಪ್ಪತ್ತಾರು ದೇಶ ಭಾರತೀಯರನ್ನು ಸೇರಿದಂತೆ ಇವಾಕ್ಯುವೇಟ್ ಮಾಡಿದ್ದು ಮೋದಿಯವರ ಸರ್ಕಾರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐಸಿಸ್ ನ ಒತ್ತೆಯಲ್ಲಿದ್ದಂತಹ ನಲವತ್ತಾರು ಜನ ಕೇರಳದ ನರ್ಸ್ ಗಳನ್ನ ಐಸಿಸ್ ಒತ್ತೆಯಿಂದ ಬಿಡಿಸ್ಕೊಂಡು ಬಂದಂತಹ ವ್ಯಕ್ತಿ ನರೇಂದ್ರ ಮೋದಿ. ತಾಲಿಬಾನ್ ವಾಪಸ್ ಅಫ್ಘಾನಿಸ್ತಾನದ ಮೇಲೆ ಕಬ್ಜಾವನ್ನ ಮಾಡಿ ಅಮೆರಿಕದವರು ಓಡಿ ಹೋದ ನಂತರ ಆ ಒಂದು ಅಫ್ಘಾನಿಸ್ತಾನದಲ್ಲಿದ್ದಂತಹ ಭಾರತೀಯರು ಇರ್ಬೋದು, ಬೇರೆ ದೇಶದವರು ಇರ್ಬೋದು, ಅವರನ್ನು ಇವ್ಯಾಕ್ಯುವೇಟ್ ಮಾಡಿ ಕರ್ಕೊಂಡ್ ಬಂದಿದ್ದು ನರೇಂದ್ರ ಮೋದಿ. ಬೇರೆ ದೇಶದಲ್ಲಿ ಇರುವಂತವ್ರನ್ನೇ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಕಾಶ್ಮೀರದಲ್ಲಿ ಇರುವಂತವ್ರನ್ನು ಕೂಡ ನಿಮಗೆ ಕರ್ಕೊಂಡ್ ಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದು ಮೋದಿ ಸರ್ಕಾರ. ಇಲ್ಲಿ ಬಂದ್ಬಿಟ್ಟು ನಾನೇನೋ ಕರ್ಕೊಂಡ್ ಬಂದೆ ಅಂತ ಹೇಳಿ ದಿನಾ ಬಡಾಯಿ ಕೊತ್ತೀರಿ. ಸಂತೋಷ್ ಲಾಡ್ ಅವ್ರೆ, ನೀವ್ ಯಾವ ಮೇಧಾವಿನೂ ಅಲ್ಲ. ಪ್ರತಿ ನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತ ಹೇಳ್ಬಿಟ್ಟು ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದಿನಾ ಬೈಕೊಂಡಿದ್ದೀರಿ. ಇಷ್ಟು ಬಿಟ್ರೆ ನಿಮ್ದು ಏನು ಇಲ್ಲ. ಬಹಳ ಬೇಸರ ಸಂಗತಿ ಅಂತಂದ್ರೆ, ಒಂದ್ ಮರಾಠ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿಯಾಗಿ ಅಫ್ಜಲ್ ಖಾನ್ ತರ ಪ್ರತಿನಿತ್ಯ ಮಾತಾಡ್ತಿರಲ್ಲ, ಆ ಸಮುದಾಯಕ್ಕೆ ನೀವು ಮಾಡ್ತಿರುವಂತ ಅವಮಾನ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಏನು ಮೋದಿ ಅವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ ಸಂತೋಷ್ ಲಾಡ್, ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ. ಮೊನ್ನೆ ಹೋಗೇನೋ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನ ವಾಪಸ್ ಕರ್ಕೊಂಡ್ ಬಂದೆ ಕರ್ಕೊಂಡ್ ಬಂದೆ ಅಂತ ಏನೋ ಎದೆ ಬಡ್ಕೋತಿದ್ರಲ್ಲ, ಯಾರ್ರಿ ನಿಮಗೆ ಕರ್ಕೊಂಬರಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದು? ಅವತ್ತು ನಮ್ಮ ಭಾರತ ಸರ್ಕಾರ, ಮೋದಿ ಅವರ ಸರ್ಕಾರ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನೀವೇ ಹೋಗಕ್ ಆಗ್ತಿರ್ಲಿಲ್ಲ ರೀ. ಅವ್ರನ್ನೇನೋ ಕರ್ಕೊಂಬಂದ್ಬಿಟ್ಟೆ ಇಲ್ಲಿಂದ ಫ್ಲೈಟ್ ಅಲ್ಲಿ ಹೋದೆ ಕರ್ಕೊಂಬಂದ್ಬಿಟ್ಟೆ ನಾನ್ ತಂದೆ ನಾನ್ ತಂದೆ ಅಂತ ಹೇಳ್ತಿರಲ್ಲ, ಅಲ್ಲಿ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಟ್ಟಿದ್ ಮೋದಿ ಅವರು. ಮೋದಿ ಅವರಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಕತಾರ್ ಯುದ್ಧ ನಡೆದಾಗ ಅದ್ರ ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಮಧ್ಯದಲ್ಲಿ ಟೂ ಅವರ್ಸ್ ಗ್ಯಾಪ್ ತಗೊಂಡು ಇಪ್ಪತ್ತಾರು ದೇಶ ಭಾರತೀಯರನ್ನು ಸೇರಿದಂತೆ ಇವಾಕ್ಯುವೇಟ್ ಮಾಡಿದ್ದು ಮೋದಿಯವರ ಸರ್ಕಾರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐಸಿಸ್ ನ ಒತ್ತೆಯಲ್ಲಿದ್ದಂತಹ ನಲವತ್ತಾರು ಜನ ಕೇರಳದ ನರ್ಸ್ ಗಳನ್ನ ಐಸಿಸ್ ಒತ್ತೆಯಿಂದ ಬಿಡಿಸ್ಕೊಂಡು ಬಂದಂತಹ ವ್ಯಕ್ತಿ ನರೇಂದ್ರ ಮೋದಿ. ತಾಲಿಬಾನ್ ವಾಪಸ್ ಅಫ್ಘಾನಿಸ್ತಾನದ ಮೇಲೆ ಕಬ್ಜಾವನ್ನ ಮಾಡಿ ಅಮೆರಿಕದವರು ಓಡಿ ಹೋದ ನಂತರ ಆ ಒಂದು ಅಫ್ಘಾನಿಸ್ತಾನದಲ್ಲಿದ್ದಂತಹ ಭಾರತೀಯರು ಇರ್ಬೋದು, ಬೇರೆ ದೇಶದವರು ಇರ್ಬೋದು, ಅವರನ್ನು ಇವ್ಯಾಕ್ಯುವೇಟ್ ಮಾಡಿ ಕರ್ಕೊಂಡ್ ಬಂದಿದ್ದು ನರೇಂದ್ರ ಮೋದಿ. ಬೇರೆ ದೇಶದಲ್ಲಿ ಇರುವಂತವ್ರನ್ನೇ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಕಾಶ್ಮೀರದಲ್ಲಿ ಇರುವಂತವ್ರನ್ನು ಕೂಡ ನಿಮಗೆ ಕರ್ಕೊಂಡ್ ಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದು ಮೋದಿ ಸರ್ಕಾರ. ಇಲ್ಲಿ ಬಂದ್ಬಿಟ್ಟು ನಾನೇನೋ ಕರ್ಕೊಂಡ್ ಬಂದೆ ಅಂತ ಹೇಳಿ ದಿನಾ ಬಡಾಯಿ ಕೊತ್ತೀರಿ. ಸಂತೋಷ್ ಲಾಡ್ ಅವ್ರೆ, ನೀವ್ ಯಾವ ಮೇಧಾವಿನೂ ಅಲ್ಲ. ಪ್ರತಿ ನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತ ಹೇಳ್ಬಿಟ್ಟು ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದಿನಾ ಬೈಕೊಂಡಿದ್ದೀರಿ. ಇಷ್ಟು ಬಿಟ್ರೆ ನಿಮ್ದು ಏನು ಇಲ್ಲ. ಬಹಳ ಬೇಸರ ಸಂಗತಿ ಅಂತಂದ್ರೆ, ಒಂದ್ ಮರಾಠ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿಯಾಗಿ ಅಫ್ಜಲ್ ಖಾನ್ ತರ ಪ್ರತಿನಿತ್ಯ ಮಾತಾಡ್ತಿರಲ್ಲ, ಆ ಸಮುದಾಯಕ್ಕೆ ನೀವು ಮಾಡ್ತಿರುವಂತ ಅವಮಾನ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಏನು ಮೋದಿ ಅವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ ಸಂತೋಷ್ ಲಾಡ್, ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ. ಮೊನ್ನೆ ಹೋಗೇನೋ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನ ವಾಪಸ್ ಕರ್ಕೊಂಡ್ ಬಂದೆ ಕರ್ಕೊಂಡ್ ಬಂದೆ ಅಂತ ಏನೋ ಎದೆ ಬಡ್ಕೋತಿದ್ರಲ್ಲ, ಯಾರ್ರೀ ನಿಮಗೆ ಕರ್ಕೊಂಬರಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದು? ಅವತ್ತು ನಮ್ಮ ಭಾರತ ಸರ್ಕಾರ, ಮೋದಿ ಅವರ ಸರ್ಕಾರ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನೀವೇ ಹೋಗಕ್ ಆಗ್ತಿರ್ಲಿಲ್ಲ ರೀ. ಅವ್ರನ್ನೇನೋ ಕರ್ಕೊಂಬಂದ್ಬಿಟ್ಟೆ, ಇಲ್ಲಿಂದ ಫ್ಲೈಟ್ ಅಲ್ಲಿ ಹೋದೆ ಕರ್ಕೊಂಬಂದ್ಬಿಟ್ಟೆ, ನಾನ್ ತಂದೆ ನಾನ್ ತಂದೆ ಅಂತ ಹೇಳ್ತಿರಲ್ಲ, ಅಲ್ಲಿ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಟ್ಟಿದ್ ಮೋದಿ ಅವರು. ಮೋದಿ ಅವರಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಕತಾರ್ ಯುದ್ಧ ನಡೆದಾಗ ಅದ್ರ ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಮಧ್ಯದಲ್ಲಿ ಟೂ ಅವರ್ಸ್ ಗ್ಯಾಪ್ ತಗೊಂಡು ಇಪ್ಪತ್ತಾರು ದೇಶ ಭಾರತೀಯರನ್ನು ಸೇರಿದಂತೆ ಇವಾಕ್ಯುವೇಟ್ ಮಾಡಿದ್ದು ಮೋದಿ ಅವರ ಸರ್ಕಾರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐಸಿಸ್ ನ ಒತ್ತೆಯಲ್ಲಿದ್ದಂತಹ ನಲವತ್ತಾರು ಜನ ಕೇರಳದ ನರ್ಸ್ ಗಳನ್ನ ಐಸಿಸ್ ಒತ್ತೆಯಿಂದ ಬಿಡಿಸ್ಕೊಂಡು ಬಂದಂತಹ ವ್ಯಕ್ತಿ ನರೇಂದ್ರ ಮೋದಿ. ತಾಲಿಬಾನ್ ವಾಪಸ್ ಅಫ್ಘಾನಿಸ್ತಾನದ ಮೇಲೆ ಕಬ್ಜಾವನ್ನ ಮಾಡಿ ಅಮೆರಿಕದವರು ಓಡಿ ಹೋದ ನಂತರ ಆ ಒಂದು ಅಫ್ಘಾನಿಸ್ತಾನದಲ್ಲಿದ್ದಂತಹ ಭಾರತೀಯರು ಇರ್ಬೋದು, ಬೇರೆ ದೇಶದವರು ಇರ್ಬೋದು, ಅವರನ್ನು ಇವ್ಯಾಕ್ಯುವೇಟ್ ಮಾಡಿ ಕರ್ಕೊಂಡ್ ಬಂದಿದ್ದು ನರೇಂದ್ರ ಮೋದಿ. ಬೇರೆ ದೇಶದಲ್ಲಿ ಇರುವಂತವ್ರನ್ನೇ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಕಾಶ್ಮೀರದಲ್ಲಿ ಇರುವಂತವ್ರನ್ನು ಕೂಡ ನಿಮಗೆ ಕರ್ಕೊಂಡ್ ಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದು ಮೋದಿ ಸರ್ಕಾರ. ಇಲ್ಲಿ ಬಂದ್ಬಿಟ್ಟು ನಾನೇನೋ ಕರ್ಕೊಂಡ್ ಬಂದೆ ಅಂತ ಹೇಳಿ ದಿನಾ ಬಡಾಯಿ ಕೊತ್ತೀರಿ. ಸಂತೋಷ್ ಲಾಡ್ ಅವ್ರೆ, ನೀವ್ ಯಾವ ಮೇಧಾವಿನೂ ಅಲ್ಲ. ಪ್ರತಿನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತ ಹೇಳ್ಬಿಟ್ಟು ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದಿನಾ ಬೈಕೊಂಡಿದ್ದೀರಿ. ಇಷ್ಟು ಬಿಟ್ರೆ ನಿಮ್ದು ಏನು ಇಲ್ಲ. ಬಹಳ ಬೇಸರ ಸಂಗತಿ ಅಂತಂದ್ರೆ, ಒಂದ್ ಮರಾಠ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿಯಾಗಿ ಅಫ್ಜಲ್ ಖಾನ್ ತರ ಪ್ರತಿನಿತ್ಯ ಮಾತಾಡ್ತಿರಲ್ಲ, ಆ ಸಮುದಾಯಕ್ಕೆ ನೀವು ಮಾಡ್ತಿರುವಂತ ಅವಮಾನ ಅಂತ ಹೇಳಲಿಕ್ಕೆ ಬಯಸ್ತೀನಿ.